ತುಂಬಾ ಜನರು ಏನು ಆಲೋಚನೆ ಮಾಡ್ತಾರೆ, ಪೋಕ್ಸೋ ಲೈಂಗಿಕ ಕಿರುಕುಳ ಅಂದ್ರೆ ಹುಡುಗಿಯರಿಗೆ ಮಾತ್ರ ಪ್ರೊಟೆಕ್ಷನ್. ಇಲ್ಲ, ಇಲ್ಲಿ ಹುಡುಗರಿಗೆ ಸಹ ಪ್ರೊಟೆಕ್ಷನ್ ಇದೆ. ಅದು ಸ್ಪೆಷಲಿ ಹುಡುಗಿಯರು ಅವರು ಲವ್ ಅಲ್ಲಿ ಬಿದ್ದು ಅಲ್ಲಿ ಅವ್ರು ಏನೋ ರಿಲೇಶನ್ಶಿಪ್ ಮಾಡಿ ಅವ್ರು ಪ್ರೆಗ್ನೆಂಟ್ ಆಗ್ತಾರೆ. ಸೊ ಯಾವ ಒಂದು ಮಗುವಿಗೆ ಯಾರಾದ್ರೂ ರೇಪ್ ಮಾಡಿದ್ರೆ ಅದು POCSO ಅಂಡರ್ ಕೇಸ್ ರಿಜಿಸ್ಟರ್ ಆಗುತ್ತೆ. ಸೆಕೆಂಡ್ ಬರುವಂತದ್ದು ಸೆಕ್ಸುವಲ್ ಅಸಾಲ್ಟ್. ಇಲ್ಲಿ ರೇಪ್ ಇರಲ್ಲ, ಆದ್ರೆ ಕೆಲವೊಂದು ಪ್ರೈವೇಟ್ ಪಾರ್ಟ್ಸ್ ಗೆ ಟಚ್ ಮಾಡಿ ಮೊಲೆಸ್ಟ್ ಮಾಡುವಂತದ್ದು ಅಂತದಿರುತ್ತೆ. ಅದು ಸೆಕ್ಸುವಲ್ ಅಸಾಲ್ಟ್. ಇಲ್ಲಿ ಟಚ್ ಮಾಡ್ತಾರೆ, ಬಾಡಿಯನ್ನು ಟಚ್ ಮಾಡಿ, ಸ್ಪೆಷಲಿ ಪ್ರೈವೇಟ್ ಪಾರ್ಟ್ಗೆ ಟಚ್ ಮಾಡುವಂತದ್ದು. ಥರ್ಡ್ ಒನ್ ಬಂದ್ಬಿಟ್ಟು ಸೆಕ್ಸುವಲ್ ಹರಾಸ್ಮೆಂಟ್.
ಸರ್, ಮುಖ್ಯವಾಗಿ ಈ ಪೋಕ್ಸೋ ಆಕ್ಟ್ ಪ್ರಚಲಿತದಲ್ಲಿದೆ, ಆದರೆ ಜನರಿಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಮತ್ತೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳಿಸಿಕೊಡ್ಬೋದಾ?
ಹೌದು, ಖಂಡಿತವಾಗಿ. ಹಲವಾರು ಕಾಲೇಜಲ್ಲಿ, ಹಲವಾರು ಶಾಲೆಗಳಲ್ಲಿ ನಾನು ವಿಸಿಟ್ ಮಾಡಿದ್ದೇನೆ. ಮಕ್ಕಳಿಗೆ ನಾನು ಫಸ್ಟ್ ಕೇಳುವ ಪ್ರಶ್ನೆ, ಎಷ್ಟು ಜನರಿಗೆ ಪೋಕ್ಸೋ ಬಗ್ಗೆ ಮಾಹಿತಿ ಇದೆ? ಸೊ ಹಾರ್ಡ್ಲಿ ಒಂದು 5 to 10% ಮಕ್ಕಳಿಗೆ ಮಾತ್ರ ಇದರ ಬಗ್ಗೆ ಮಾಹಿತಿ ಇದೆ. ಈವನ್ ಅವರ ಪೋಷಕರಿಗೆ ಸಹ ಇದರ ಬಗ್ಗೆ ಮಾಹಿತಿ ಇಲ್ಲ. ಸೊ ಈ POCSO, POCSO, POCSO ಅಂದ್ರೆ Protection of Children from Sexual Offences. ಈ ಸೆಕ್ಸುವಲ್ ಒಫೆನ್ಸಸ್ ಅಂದ್ರೆ ಲೈಂಗಿಕ ಅಪರಾಧ. ಪೋಕ್ಸೋ ಆಕ್ಟ್ ಅಲ್ಲಿ ಮೂರು ತರ ಅಪರಾಧವನ್ನು ಮೆನ್ಷನ್ ಮಾಡಿದ್ದಾರೆ. ಫಸ್ಟ್ ಗೆ ಬಂದ್ಬಿಟ್ಟು ಪೆನಿಟ್ರೇಟಿವ್ ಸೆಕ್ಸುವಲ್ ಅಸಾಲ್ಟ್, ಅಂದ್ರೆ ರೇಪ್. ಓಕೆ, ಅಲ್ಲೊಂದು ಇಂಟರ್ ಕೋರ್ಸ್ ಇರುತ್ತೆ. ಸೊ ಯಾವ ಒಂದು ಮಗುವಿಗೆ ಯಾರಾದ್ರೂ ರೇಪ್ ಮಾಡಿದ್ರೆ ಅದು ಪೋಕ್ಸೋ ಅಂಡರ್ ಕೇಸ್ ರಿಜಿಸ್ಟರ್ ಆಗುತ್ತೆ. ಸೆಕೆಂಡ್ ಬರುವಂತದ್ದು ಸೆಕ್ಸುವಲ್ ಅಸಾಲ್ಟ್. ಇಲ್ಲಿ ರೇಪ್ ಇರಲ್ಲ, ಆದ್ರೆ ಕೆಲವೊಂದು ಪ್ರೈವೇಟ್ ಪಾರ್ಟ್ಸ್ ಗೆ ಟಚ್ ಮಾಡಿ ಮೊಲೆಸ್ಟ್ ಮಾಡುವಂತದ್ದು ಅಂತದಿರುತ್ತೆ. ಅದು ಸೆಕ್ಸುವಲ್ ಅಸಾಲ್ಟ್. ಇಲ್ಲಿ ಟಚ್ ಮಾಡ್ತಾರೆ, ಬಾಡಿಯನ್ನು ಟಚ್ ಮಾಡಿ, ಸ್ಪೆಷಲಿ ಪ್ರೈವೇಟ್ ಪಾರ್ಟ್ಗೆ ಟಚ್ ಮಾಡುವಂತದ್ದು. ಥರ್ಡ್ ಒನ್ ಬಂದ್ಬಿಟ್ಟು ಸೆಕ್ಸುವಲ್ ಹರಾಸ್ಮೆಂಟ್. ಇಲ್ಲಿ ಬಾಡಿ ಟಚ್ ಆಗಲ್ಲ, ಆದ್ರೆ ಕೆಲವೊಂದು ಸೌಂಡ್ಸ್ ಮಾಡುದು, ಕೆಲವೊಂದು ಸಿಂಬಲ್ಸ್ ಮಾಡುದು, ಪೋರ್ನೋಗ್ರಫಿಯನ್ನು ತೋರಿಸುವಂತದ್ದು ಮಕ್ಕಳಿಗೆ. ಸೊ ಅದೆಲ್ಲ ಹರಾಸ್ಮೆಂಟ್. ಅವರಿಗೆ ಮೆಸೇಜ್ ಮಾಡುದು ಸಹ.
ಮೆಸೇಜ್ ಮಾಡೋದು.
ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಕಳಿಸ್ತಾರೆ. ಸೊ ರೀಲ್ಸ್ ಕಳಿಸುವಂತದ್ದು, ವಾಟ್ಸ್ಆಪ್ ಅಲ್ಲಿ ಏನಾದ್ರು ಮೆಸೇಜ್ ಕಳಿಸುವಂತದ್ದು. So it can be in spoken, written, ಏನೇ ಇರಬಹುದು. ಸೊ ಅದು ಸೆಕ್ಸುವಲ್ ಹರಾಸ್ಮೆಂಟ್. ಈ ಮೂರು ಅಪರಾಧ ಪೋಕ್ಸೋ ಅಂಡರ್ ಮೆನ್ಷನ್ ಮಾಡಿದ್ದಾರೆ.
ಓಕೆ, ಇದೊಂದು ಓವರ್ ಆಲ್ ಪೋಕ್ಸೋ ಅಂತ ಹೇಳ್ತದೆ.
ಪೋಕ್ಸೋ. ಎಸ್.
ಬಟ್ ಈ ತರ ಆದಾಗ ನಿಜಕ್ಕೂ ಓಪನ್ ಅಪ್ ಆಗ್ತಾರ? ಓಪನ್ ಅಪ್ ಯಾಕೆ ಆಗ್ಬೇಕು ಮತ್ತೆ ಹೇಗಾಗ್ಬೇಕು? ಯಾರ ಹತ್ರ ಹೋಗಿ ಹೇಳ್ಬೇಕು?
ಕರೆಕ್ಟ್. 2012 ಮೊದಲು ಮಕ್ಕಳು ಓಪನ್ ಅಪ್ ಆಗ್ತಿರ್ಲಿಲ್ಲ. ತುಂಬಾ ಕಷ್ಟ ಇತ್ತು ಮಕ್ಕಳಿಗೆ ಓಪನ್ ಅಪ್ ಆಗ್ಲಿಕ್ಕೆ. ಯಾಕಂದ್ರೆ IPC, ಈಗ BNS ಆಗಿದೆ. ಸೊ ಅದರ ಅಂಡರ್ ಪೊಲೀಸ್ ಅವರು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ರು. ಸೊ ಆವಾಗ ಮಗು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತು. ಸೊ ಆಬ್ವಿಯಸ್ಲಿ ಈಗ ಪೊಲೀಸ್ ಸ್ಟೇಷನ್ ಅಂತ ಹೇಳುವಾಗ ಸಾಮಾನ್ಯ ಜನರಿಗೇನೆ ಭಯ ಆಗುತ್ತೆ. ಅಂತ ಟೈಮಲ್ಲಿ ಬಿಲೋ 18 ಮಗುವಿಗೆ ಪೊಲೀಸ್ ಸ್ಟೇಷನ್ ಹೋಗ್ಬೇಕಾದ್ರೆ ತುಂಬಾ ಭಯ ಆಗುತ್ತೆ. ಸೊ ಅದಕ್ಕೆ 2012 ಅಲ್ಲಿ ಕೆಲವೊಂದು ಚೇಂಜಸ್ ಮಾಡಿದ್ದಾರೆ ಪೋಕ್ಸೋ ಅಲ್ಲಿ. ಸೊ ಮಕ್ಕಳಿಗೆ ಏನಾದ್ರೂ ಇಂಥದ್ದಾದ್ರೆ ಅವರು ಪೊಲೀಸರಿಗೆ ಅವರ ಹೆಲ್ಪ್ ಲೈನ್ ನಂಬರ್ ಇದೆ, ಪೋಕ್ಸೋ ಹೆಲ್ಪ್ ಲೈನ್ ನಂಬರ್, ಅಂದ್ರೆ ಚೈಲ್ಡ್ ಹೆಲ್ಪ್ ಲೈನ್ ನಂಬರ್, ಅದಕ್ಕೆ ಕಾಲ್ ಮಾಡುವಂಥದ್ದು. ಇಲ್ಲದೆ ಪೊಲೀಸ್ ಠಾಣೆಗೆ ಕಾಲ್ ಮಾಡಿದ್ರೆ ಒಂದು ಲೇಡಿ ಕಾನ್ಸ್ಟೇಬಲ್ ಮನೆಗೆ ಬರ್ತಾರೆ, ಅವ್ರ ಲೇಡಿ ಆಫೀಸರ್ ಮನೆಗೆ ಬರ್ತಾರೆ.
ಇನ್ ಸಿವಿಲ್ ಡ್ರೆಸ್. ಅವ್ರ ಯೂನಿಫಾರ್ಮ್ ಅಲ್ಲೂ ಬರಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಯೂನಿಫಾರ್ಮ್ ಅಲ್ಲಿ ಬಂದ್ರೆ ಮಕ್ಕಳಿಗೆ ಭಯ ಆಗುತ್ತೆ, ಅವ್ರು ಓಪನ್ ಅಪ್ ಆಗಲ್ಲ.
ಹ್ಮ್
ಸೊ ಅವರು ಮನೆಗೆ ಬಂದು ಸ್ಟೇಟ್ಮೆಂಟ್ ಕಲೆಕ್ಟ್ ಮಾಡ್ತಾರೆ. ಅದೇ ತರ ಅದು ಎಲ್ಲಿ ಅದು ರೇಪ್ ಅಂತದ್ದು ಸೀರಿಯಸ್ ಇದ್ರೆ ಅವರಿಗೆ ಇಮಿಡಿಯೇಟ್ ಮೆಡಿಕಲ್ ಎಕ್ಸಾಮಿನೇಷನ್ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಸಹ ಸೀನಿಯರ್ ಮೋಸ್ಟ್ ಲೇಡಿ ಡಾಕ್ಟರ್ ಇರ್ತಾರೆ, ಮತ್ತೆ ಲೇಡಿ ಸ್ಟಾಫೇ ಎಕ್ಸಾಮಿನೇಷನ್ ಮಾಡ್ತಾರೆ.
ಹ್ಮ್
ಇಲ್ಲಿ ಒಂದು ನಾನು ಕ್ಲಿಯರ್ ಮಾಡ್ತೇನೆ, POCSO ಆಕ್ಟ್ ಅಲ್ಲಿ ಚೈಲ್ಡ್ ಅನ್ನು ಡಿಫೈನ್ ಮಾಡಿದ್ದಾರೆ. ಇಲ್ಲಿ ಬಾಯ್ಸ್ ಅಂಡ್ ಗರ್ಲ್ಸ್ ಇಬ್ಬರನ್ನು ಕವರ್ ಮಾಡಿದ್ದಾರೆ.
ಹ್ಮ್
ತುಂಬಾ ಜನರು ಏನು ಆಲೋಚನೆ ಮಾಡ್ತಾರೆ, ಪೋಕ್ಸೋ ಲೈಂಗಿಕ ಕಿರುಕುಳ ಅಂದ್ರೆ ಹುಡುಗಿಯರಿಗೆ ಮಾತ್ರ ಪ್ರೊಟೆಕ್ಷನ್. ಇಲ್ಲ, ಇಲ್ಲಿ ಹುಡುಗರಿಗೆ ಸಹ ಪ್ರೊಟೆಕ್ಷನ್ ಇದೆ. ಅದು ಯಾವುದೇ ಜೆಂಡರ್ ಇಂದ ಆಗಿರ್ಬೋದು. ಒಂದು ಹುಡುಗನಿಗೆ ಒಂದು ಹುಡುಗನೇ ಸಮಸ್ಯೆ ಕೊಡ್ಬೋದು, ಹುಡುಗಿಯೇ ಸಮಸ್ಯೆ ಕೊಡ್ಬೋದು.
ಹ್ಮ್
ಅದೇ ರೀತಿ ಒಂದು ಮಗುವಿಗೆ ಒಂದು ಹುಡುಗ ಸಮಸ್ಯೆ ಕೊಡ್ಬೋದು, ಒಂದು ಹುಡುಗಿ ಸಹ ಸಮಸ್ಯೆ ಕೊಡ್ಬೋದು. It can be anyone, but protection is given to both of them.
hmm hmm
So next, medical examination ಆದ ನಂತರ ಕೋರ್ಟ್ ಅಲ್ಲಿ ಪ್ರೊಸೀಡಿಂಗ್ ಆಗ್ಬೇಕಾದ್ರೆ, ನಾರ್ಮಲ್ ಕೋರ್ಟ್ ಅಲ್ಲಿ ಆದ್ರೆ ಜನರು ಇರ್ತಾರೆ, ಬೇರೆ ಅಡ್ವೊಕೇಟ್ಸ್ ಇರ್ತಾರೆ, ಅಂತದೇನಿರಲ್ಲ.
ಹ್ಮ್
ಇದು ಇನ್ ಕ್ಯಾಮರಾ ಪ್ರೊಸೀಡಿಂಗ್.
ಓಹ್.
ಅಂದ್ರೆ ಖಾಲಿ ಅಪೋಸಿಟ್ ಅಂದ್ರೆ public prosecutor, accused advocate, accused ಮತ್ತೆ ಪೊಲೀಸ್ ಅವರು ಮತ್ತೆ ಜಡ್ಜ್ ಇಷ್ಟೇ ಇರ್ತಾರೆ. ಅದು ಬಿಟ್ಟು ಬೇರೆ ಯಾರೂ ಸಾರ್ವಜನಿಕರಿಗೆ ಅಲ್ಲಿ ಅವಕಾಶ ಕೊಡಲ್ಲ.
ಹ್ಮ್ ಹ್ಮ್
ಸೊ ಇದು ಒಂದು ಪೋಕ್ಸೋ ಅಲ್ಲಿ ಮಾಡುವ ಒಂದು ಪ್ರಿವಿಲೇಜ್, ಆ ಒಂದು ವಿಕ್ಟಿಮ್ಗೆ ಮಾಡುವ ಒಂದು ಪ್ರಿವಿಲೇಜಸ್. ಅದೇ ರೀತಿ ಇಲ್ಲಿ ಬರ್ಡನ್ ಆಫ್ ಪ್ರೂಫ್ ಅಂತಿದೆ. ಅಂದ್ರೆ ಯಾರು ಪ್ರೂವ್ ಮಾಡಬೇಕು ಅಪರಾಧ ಆಗಿದೆ? ಸೊ ಆಬ್ವಿಯಸ್ಲಿ ಇಲ್ಲಿ ಕಂಪ್ಲೇಂಟ್ ಕೊಡುವಂತದ್ದು ವಿಕ್ಟಿಮ್, ಆದ್ರೆ ಪ್ರೂವ್ ಮಾಡುವಂತದ್ದು ಅಕ್ಯೂಸ್ಡ್, ನಾನು ಮಾಡ್ಲಿಲ್ಲ ಅಂತ. ಯಾಕಂದ್ರೆ ಇಂಥ ಒಂದು ಒಫೆನ್ಸ್ ಆಗುವಾಗ ಅಲ್ಲಿ ವಿಟ್ನೆಸಸ್ ಇರಲ್ಲ ಯಾರು.
ಹ್ಮ್
ಇದೊಂದು ಆಗುದು ಪ್ರೈವೇಟ್ ಪ್ಲೇಸ್ ಅಲ್ಲಿ. ಸೊ ಇಂಥ ಟೈಮಲ್ಲಿ ಒಂದು ಮಗು ಹೇಳಿದ್ರೆ, ಇಂಥವ್ರು ನನಗೆ ಉಪದ್ರ ಕೊಟ್ಟಿದ್ದಾರೆ, ಇಂಥವ್ರು ನನಗೆ ಸಮಸ್ಯೆ ಮಾಡಿದ್ದಾರೆ, ಸೊ ಅವರು ಪ್ರೂವ್ ಮಾಡಬೇಕು ನಾನು ಮಾಡಲಿಲ್ಲ, ನಾನು ಆ ಸಂದರ್ಭದಲ್ಲಿ ಇರಲಿಲ್ಲ. So burden of proof falls on the accused. So ಇದು ಪೋಕ್ಸೋ ಅಲ್ಲಿ ಮಾಡಿರುವ ಕೆಲವೊಂದು ಪ್ರಿವಿಲೇಜಸ್ ಅಂತ ಹೇಳ್ಬಹುದು.
ಓಕೆ, ಈಗ ಆರೋಪ ಸಾಬೀತಾದ್ರೆ ಆರೋಪಿಗೆ ಕಾನೂನಲ್ಲಿ ಯಾವ ತರ ಶಿಕ್ಷೆ ಇದೆ?
ಈಗ ಪೋಕ್ಸೋ ಅಲ್ಲಿ ಮೂರು ತರ ಅಪರಾಧ ನಾನು ಆಲ್ರೆಡಿ ಹೇಳಿದ್ದೇನೆ. ಸೊ ಫಸ್ಟ್ ಒನ್ ಅಲ್ಲಿ ಆದ್ರೆ ಅವರಿಗೆ 6 years or more punishment ಇದೆ, 6 years or more. ಇನ್ನು ಸೆಕ್ಸುವಲ್ ಅಸಾಲ್ಟಿಗೆ ಆದ್ರೂ 4 ಇಯರ್ಸ್ ವರೆಗಿದೆ. ಸೆಕ್ಸುವಲ್ ಹರಾಸ್ಮೆಂಟ್ ಅದು ಕಡಿಮೆ. ಸೊ ಡಿಪೆಂಡ್ಸ್ ಎಷ್ಟು ಸಿವಿಯರ್ ಆಗಿದೆ ಅಂತ. ಸೀರಿಯಸ್ ರೇಪ್ ಆಗಿ ಅಲ್ಲಿ ಪರ್ಮನೆಂಟ್ ಆಗಿ ಏನಾದ್ರು ಡಿಸೇಬಲ್ ಆಗುವಂತದ್ದು, ಸೊ ಅಂತದ್ದೇನಾದಿದ್ರೆ ಪನಿಷ್ಮೆಂಟ್ ವೇರಿ ಆಗುತ್ತೆ. ಸೊ ಎವ್ರಿ ಕೇಸಸ್ ಅಲ್ಲಿ ಅವ್ರ ಎಲ್ಲ ಪ್ರಕರಣಗಳಲ್ಲಿ the act will be very different. So it depends on the kind of act is done. ಅದರ ಗ್ರೀವೆನ್ಸ್ ಎಷ್ಟಿದೆ ಅದರ ಮೇಲೆ ಜಡ್ಜ್ ಪನಿಷ್ಮೆಂಟ್ ಕೊಡ್ತಾರೆ.
ಈ ಆಕ್ಟ್ ಮಿಸ್ಯೂಸ್ ಆಗುತ್ತಾ ಸರ್? ಅಂದ್ರೆ ಸುಮ್ ಸುಮ್ನೆ ಕೇಸ್ ಹಾಕೋದು ಯಾರ ಮೇಲೇನು, ಈ ತರ ಎಲ್ಲ ಆಗುತ್ತಾ?
ಸಿ, ಆಕ್ಟ್ ಮಿಸ್ಯೂಸ್ ಅಂತ ನಾವು ಹೇಳಲಿಕ್ಕಾಗಲ್ಲ. ಆದ್ರೆ ಕೆಲವೊಂದು ಪ್ರಕರಣಗಳಲ್ಲಿ ಏನಾಗುತ್ತೆ ಅಂದ್ರೆ ಅವರು ಪ್ರೂವ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಪ್ರೈವೇಟ್ ಪ್ಲೇಸ್ ಅಲ್ಲಿ ಆಗುವಂಥದ್ದು ಪ್ರೂವ್ ಮಾಡ್ಲಿಕ್ಕೆ ಆಗಲ್ಲ. ಮತ್ತೆ ಒಂದು ಮಗುವಿಗೆ ಕೆಲವೊಂದು ಕೇಸಲ್ಲಿ ಏನಾಗ್ತದೆ ಅಂದ್ರೆ ಅವ್ರ ಪೇರೆಂಟ್ಸ್ ಅವ್ರಿಗೆ ಹೇಳ್ತಾರೆ, ಈಗೀಗ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಅಂತ.
ಹ್ಮ್ ಹ್ಮ್
ಸೊ ಅಂತ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಆದ್ರೆ ಇದರಲ್ಲಿ ಅಡ್ವಾಂಟೇಜ್ ಆಗಿದೆ, ಮಿಸ್ಯೂಸ್ ಆಗುವ ಕೇಸ್ ತುಂಬಾ ಕಡಿಮೆ ಆಗಿದೆ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ 15 ಇಯರ್ಸ್ ಇಂದ 18 ಇಯರ್ಸ್ ವರೆಗೆ ಏನು ಹುಡುಗಿಯರು ಇರ್ತಾರೆ, ಹುಡುಗರು ಇರ್ತಾರೆ, ಅದು ಸ್ಪೆಷಲಿ ಹುಡುಗಿಯರು, ಅವರು ಲವ್ ಅಲ್ಲಿ ಬಿದ್ದು ಅಲ್ಲಿ ಅವ್ರು ಏನೋ ರಿಲೇಶನ್ಶಿಪ್ ಮಾಡಿ ಅವ್ರು ಪ್ರೆಗ್ನೆಂಟ್ ಆಗ್ತಾರೆ. ಸೊ ಆವಾಗ ಅದು ವಿತ್ ಕನ್ಸೆಂಟ್, ವಿದೌಟ್ ಕನ್ಸೆಂಟ್ ಅದು ಕನ್ಸಿಡರ್ ಮಾಡಲ್ಲ.
ಓಹೋ.
If a major is having a relationship with a minor and the minor is pregnant, it amounts to rape. It will come under POCSO. ಅವಲ್ಲಿ ಡಿಫೆನ್ಸ್ ತಗೊಳ್ಳಿಕ್ಕೆ ಆಗಲ್ಲ. ಹುಡುಗಿ ಕನ್ಸೆಂಟ್ ಕೊಟ್ಲು, ಹುಡುಗಿ ನಾನು ಪ್ರೀತಿ ಮಾಡ್ತಿದ್ಲು, because is minor.
Hmm hmm
So ಒಂದು ಹುಡುಗಿ ಪ್ರೆಗ್ನೆಂಟ್ ಆದ್ರೆ ಅದು POCSO ಅಂಡರ್ ಕೇಸ್ ರಿಜಿಸ್ಟರ್ ಆಗ್ತಾರೆ, ಮೈನರ್ ಹುಡುಗಿ.
ಓಕೆ. ಸೊ ಯಾವ ವರ್ಷದ ಒಳಗಿನ ಮಕ್ಕಳು ಈ POCSO ಆಕ್ಟ್ ಅಂಡರ್ ಬರ್ತಾರೆ, ಮತ್ತೆ ಈ ಮಕ್ಕಳಿಗೆ ಮತ್ತು ಪೋಷಕರಿಗೆ ಏನ್ ಕಿವಿ ಮಾತು ಹೇಳೋದಕ್ಕೆ ಬಯಸ್ತೀರಿ?
Yeah, 18 years, below 18 years ಇದರ ಅಂಡರ್ ಬರ್ತಾರೆ. ಸೊ ನಾನು ಸ್ಪೆಷಲ್ ನಾನು ಪೋಷಕರಿಗೆ, ಅದೇ ರೀತಿ ಶಿಕ್ಷಕರಿಗೆ, ಯಾಕಂದ್ರೆ ಇಂಥ ಇನ್ಸಿಡೆಂಟ್ ಆಗೋದು ಹೊರಗೆ, ಅಂದ್ರೆ ಸ್ಕೂಲಲ್ಲಿ ಹೈಯೆಸ್ಟ್ ರಿಜಿಸ್ಟರ್ ಆಗೋದು ಸ್ಕೂಲಿಗೆ ಹೋಗುವಾಗ ಬರುವಾಗ. ಅವರು ಕೆಲವೊಮ್ಮೆ ಕಾಲೇಜ್ ವ್ಯಾನ್, ಸ್ಕೂಲ್ ವ್ಯಾನ್ ಅಲ್ಲಿ ಹೋಗ್ತಾರೆ, ಸ್ಕೂಲ್ ಆಟೋ ಅಲ್ಲಿ ಹೋಗ್ತಾರೆ. ರೀಸೆಂಟ್ಲಿ ಒಂದು ವಿಡಿಯೋ ಬಂದಿತ್ತು, ಅಲ್ಲಿ ಆಟೋ ಡ್ರೈವರ್ ಇನ್ನೊಂದು ಹ್ಯಾರಾಸ್ ಮಾಡ್ತಾ ಇದ್ದ. ಸೊ ಪೋಷಕರು ಮತ್ತು ಶಿಕ್ಷಕರು ಕೇರ್ಫುಲ್ ಆಗಿರ್ಬೇಕು, ಮಕ್ಕಳು ಯಾರೊಟ್ಟಿಗೆ ಮಾತನಾಡ್ತಾರೆ, ಅವ ಸ್ಟ್ರೇಂಜರ, ಪರಿಚಯದವರು. ಇನ್ನು ಮೋಸ್ಟ್ ಆಫ್ the cases ಪರಿಚಯದವರೇ ಮಾಡ್ತಾರೆ, ಅದು ರಿಲೇಟಿವ್ಸ್ ಆಗಿರ್ಬೋದು, ಕಸಿನ್ಸ್ ಆಗಿರ್ಬೋದು. ಸೊ ಪೋಷಕರು ಮತ್ತು ಶಿಕ್ಷಕರು ಯಾರು ಮಕ್ಕಳಿಗೆ ಸ್ಕೂಲಿಗೆ ಕರ್ಕೊಂಡು ಬರ್ತಾರೆ, ಪಿಕ್ನಿಕ್ ಆಗಿರ್ಬೋದು, ಬೇರೆ ಕಡೆ ಯಾರೊಟ್ಟಿಗೆ ಹೋಗ್ತಾರೆ, ಯಾವ ತರ ಸಂಪರ್ಕ ಇದೆ, ಯಾವ ತರ ಬಾಂಡಿಂಗ್ ಇದೆ, ಅದನ್ನು ಗಮನದಲ್ಲಿಡಬೇಕು. ಮತ್ತೆ 15 to 18 years ಯಾರು ಈ PUC ಮಕ್ಕಳಿದ್ದಾರಲ್ಲ, ಅವ್ರು ಸ್ವಲ್ಪ ಕೇರ್ಫುಲ್ ಇರಬೇಕು ಅವರ ಪೋಷಕರು. ಯಾಕಂದ್ರೆ ಇವರು ಕಾಲೇಜ್ PUC ಅಂತ ಹೇಳಿ ಕೆಲವೊಮ್ಮೆ ಪಿಕ್ನಿಕ್ ಹೋಗುವಂಥದ್ದು, ಟ್ರಿಪ್ಪಿಗೆ ಹೋಗುವಂಥದ್ದು, ಮೂವಿಗೆ ಹೋಗುವಂಥದ್ದು ಅಂತದೆಲ್ಲ ಮಾಡ್ತಾರೆ. ಸೊ ಇವರು ಇದರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಇರಬೇಕು. ಮತ್ತೆ ಆದಷ್ಟು ಈ ಒಂದು ಪ್ರೊಸೀಜರ್ ನಾನು ಹೇಳಿದಲ್ಲ, ಪೊಲೀಸ್ ಅವರು ಮನೆಗೆ ಬರ್ತಾರೆ, ಅದ್ರ ಬಗ್ಗೆ ಜನರಿಗೆ ಮಾಹಿತಿ ಇಲ್ಲ. ಅವರೆಂತ ಆಲೋಚನೆ ಮಾಡ್ತಾರೆ, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಅಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಬೇಕು. ಇನ್ನೊಂದು ಪ್ರಮುಖವಾದದ್ದು, ವಿಕ್ಟಿಮ್ ಅದು ಹೆಸರು ಎಲ್ಲೂ ನಾವು ಪಬ್ಲಿಷ್ ಮಾಡ್ಲಿಕ್ಕಿಲ್ಲ. ಮೀಡಿಯಾದಲ್ಲಿ ಆಗಿರ್ಬೋದು, ಪಬ್ಲಿಕ್ ಪ್ಲೇಸ್ ಅಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಒಂದು ಹುಡುಗಿ ಮೇಲೆ ಅತ್ಯಾಚಾರ ಆಗಿದೆ, ಇಂಥ ಒಂದು ಹುಡುಗಿ ಮೇಲೆ ಸೆಕ್ಷುವಲ್ ಅಸಾಲ್ಟ್ ಆಗಿದೆ ಅಂತ ಯಾರು ಸಹ ಅದನ್ನು ಪಬ್ಲಿಷ್ ಮಾಡ್ಲಿಕ್ಕಿಲ್ಲ. ತುಂಬಾ ಫ್ಯಾಮಿಲೀಸ್ ಅಲ್ಲಿ ಏನಾಗುತ್ತೆ, ನಮ್ಮ ಕುಟುಂಬದ ಹೆಸರಾಗುತ್ತೆ ಅಂತ ಅವ್ರು ಕಂಪ್ಲೇಂಟ್ ಮಾಡಲ್ಲ.
ಓಹೋ.
ಅದಕ್ಕೆ ಅದನ್ನು ಗಮನದಲ್ಲಿಟ್ಟು ಸರ್ಕಾರ ಏನ್ ಮಾಡಿದೆ, ಯಾರು ಸಹ ವಿಕ್ಟಿಮ್ ಹೆಸರು ಹೇಳಲಿಕ್ಕಿಲ್ಲ. ನೀವು ಪೇಪರ್ ನೋಡಿರ್ಬಹುದು, ಅಕ್ಯೂಸ್ಡ್ ಹೆಸರು ಬರುತ್ತೆ, ವಿಕ್ಟಿಮ್ ಹೆಸರು ಯಾವತ್ತೂ ಬರಲ್ಲ. ಸೊ ಯಾರು ಹೆದರುವ ಅವಶ್ಯಕತೆ ಇಲ್ಲ. ಲಾ ವಿಕ್ಟಿಮ್ ನ ಫೇವರ್ ಆಗಿದೆ. ಈ ಪೋಕ್ಸೋ ಕಂಪ್ಲೀಟ್ಲಿ ಒಂದು ವಿಕ್ಟಿಮ್ ನ ಫೇವರ್ ಆಗಿದೆ. ಆದಷ್ಟು ನೀವು ಯಾರಿಗಾದ್ರೂ ಅನ್ಯಾಯ ಆದ್ರೆ ಈ ಪೋಕ್ಸೋ ಬಗ್ಗೆ ಅವರಿಗೆ ಮಾಹಿತಿ ಕೊಟ್ಟು ಅವರಿಗೆ ನ್ಯಾಯ ಕೊಡ್ಬೇಕಂತ ನನ್ನ ಒಂದು ವಿನಂತಿ ನಿಮ್ಮ ಹತ್ರ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.